మేడం హెంగి నమ్ హెస్బి స్వీట్ సిక్స్టీ వయస్సు మనస్సు హుచ్చుకోడి హుచ్చుకో వయస్సు మాత మాతి మరుగే మౌనా కన్నడి ముందరయో कवना निन्ना कण्ण कन्नडियल्ली कन्दे नन्दरो ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಹಾಗಾಗಿ ತ್ತು ಸೋತ ಅಂತ ಸುರಿ ತಿಕ್ಕಿದಾಗ ಹಾಡು ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುಕೀನಿ ನಾನು ಎಲ್ಲೂ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕಿಸ್ನೇಹಗಳ ವರ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ